ಇವತ್ತು dwarakish ಅವರು ನಮ್ಮನ್ನ ಅಗಲಿದ್ರು ಕೂಡ ಅವರ ನೆನಪುಗಳು ಶಾಶ್ವತ ಆಗಿರುತ್ತೆ. ಅವರ ನೆನಪುಗಳನ್ನ ಮೆಲುಕು ಹಾಕುವಂಥ ಪ್ರಯತ್ನವನ್ನು ನಾವು ಮಾಡ್ತಾ ಹೋಗ್ತೀವಿ. ನನ್ನ ಜೊತೆ ಒಂದಷ್ಟು ನಟರುಗಳು ಇವತ್ತು ಎಲ್ಲರೂ ಕೂಡ ಶೇರ್ ಮಾಡ್ಕೊಂಡಿದ್ದಾರೆ ಅವ್ರು ಹೇಗಿದ್ರು ಏನು ಎತ್ತ ಅಂತೇಳಿ. ಸರ್, dwarakish ಸರ್ ಅಂತ ಬಂದಾಗ ಅವರೊಂಥರ ಹಿಸ್ಟ್ರಿ ಅಂತಲೇ ಹೇಳ್ಬೋದು. ಅಂತಹ ಸಿನಿಮಾಗಳನ್ನ ಕೊಟ್ಟವರು ನೀವು, ಅವ್ರ ಜೊತೆ ಟೈಮ್ ಸ್ಪೆಂಡ್ ಮಾಡಿದ್ರೆ, ಅವ್ರನ್ನ ನೋಡಿದ್ದೀರಾ, ಅವ್ರ ಜೊತೆ ಇದ್ದವರು ನೀವು, ಅವರನ್ನ ನೆನಪು ಮಾಡ್ಕೊಳ್ಳೋದಾದ್ರೆ ಏನೆಲ್ಲ ನೆನಪು ಮಾಡ್ಕೋಬಹುದು ಸರ್?
ನಾನು ಅವ್ರ ಜೊತೆ 45 ದಿನಗಳ ಕಾಲ ಒಟ್ಟಿಗೆ ಇದ್ದೆ.
ಹ್ಮ್ ಹ್ಮ್
ಅವ್ರು ಹೇಳಿದರು, ನೀನು ಬರಬೇಕಾದ್ರೆ ನಿನ್ನ ಹೆಂಡ್ತಿ ಕರ್ಕೊಂಡು ಬಂದ್ರೂ ಏನು ಅವರಿಲ್ಲೇ ಇರಬೇಕು 45 ದಿವಸ.
ಹ್ಮ್ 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 ಒಟ್ಟಿಗೆನೆ.
ಹಾಂ, ಹೋಗೋ ಬರೋದು ಮಾಡ್ತಾರೆ, ನಾನು 45 ದಿವಸನ 50 ದಿವಸನೇ ಇರ್ತೀನಿ ಅಂತ.
ಹ್ಮ್ ಹ್ಮ್ ಹ್ಮ್
ಆ ಸಿನಿಮಾ ಮಾಡ್ಬೇಕಾದ್ರೆ ನಮಗೆ ಗೊತ್ತಾಗಲಿಲ್ಲ ಆತಗೆ.
ಹ್ಮ್
ಒಂದೊಂದು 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 ಭಾಳ ಅದ್ಭುತವಾಗಿ ಆನಂದವಾಗಿ ಎಲ್ಲ ಮನೆ ಮಂದಿ ಎಲ್ಲ ಸೇರ್ಕೊಂಡು ಅಂತ ಅಂತಾರಲ್ಲ, ನಾವು ಮನೆಯವರೇ, ನೀವು ಮನೆಯವರೇ, ಇವರು ಮನೆಯವರೇ, ಹೀಗೆ ಎಲ್ಲ ಸೇರ್ಕೊಂಡು ಮಾಡಿದಂಥ ಒಂದು ಸಿನಿಮಾ ಅದು ಅದ್ಭುತವಾಗಿ ಬಂತು.
ಹ್ಮ್ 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 ಹ್ಮ್
ಹಾಗೆ ಅವರು ಪ್ರಚಂಡ ಕುಳ್ಳ ಅದು ಅಷ್ಟೇ ಅದ್ಭುತವಾಗಿ ಬಂತು.
ಹೌದು. ಹ್ಮ್
ಸಿಂಗ್ಪುರ್ ರಾಜ ಕುಳ್ಳ ಅದು ಕೂಡ ಅದ್ಭುತ.
ಹ್ಮ್
ಹೀಗೆ ಒಂದೊಂದು ಒಂದೊಂದು ಅದ್ಭುತವಾಗಿ ಬಂತು.
ಹ್ಮ್ ಹ್ಮ್ ಹ್ಮ್
ಭಗವಂತ ಅವ್ರ ಕುಟುಂಬದವ್ರಿಗೆಲ್ಲರಿಗೂ ಮನಃಶಾಂತಿ ಸಿಗಲಿ ಅಂತ ಹೇಳಿ.
ಹ್ಮ್ ಹ್ಮ್ ಸರ್, ಅಲ್ಲ, ಒಂದಷ್ಟು ಇರುತ್ತಲ್ಲ ಸರ್, ಮೆಮೊರಿ ಅಂತ ಇರುತ್ತೆ. ನಾನು ಅವತ್ತು ಹಿಂಗೆ ಕಳೆದಿದ್ದೆ, ಅವತ್ತು ಹಿಂಗೆ ಮಾತಾಡಿದ್ದೆ, ಅವ್ರ ಜೊತೆ ಈ ಥರ ಊಟ ಮಾಡಿದ್ದೆ, ಈ ಥರ ಒಂದಷ್ಟು ಮೆಮೊರಿ ಇರುತ್ತೆ. ಅದನ್ನು ದಯವಿಟ್ಟು ಶೇರ್ ಮಾಡಿದ್ರೆ ನಮಗೂ ಖುಷಿ, ಅವರನ್ನು ಇಷ್ಟಪಡುವಂಥ ಫ್ಯಾನ್ಸ್ಗೂ ಕೂಡ ನೀವು ಒಂಥರ ಖುಷಿ ಆಗುತ್ತೆ.
ಸರಿ, ಶೂಟಿಂಗ್ ನಡೀತಾ ಇರ್ಬೇಕಾದ್ರೆ ತಿಂಗಳ ಬೆಳಕಲ್ಲಿ ಊಟ ಮಾಡಿದ್ದು.
ಹಾಂ ಹಾಂ
ಆ ತಿಂಗಳ ಬೆಳಕಲ್ಲಿ ಕೈ ತುತ್ತು ಕೊಟ್ಟಂಥದ್ದು
ಹ್ಮ್
ನನ್ನ ತಾಯಿ ಎದ್ದು ಬಂದು ಕೊಟ್ಟಂಗಿತ್ತು.
ಹ್ಮ್
ಆಗ ನನಗೆ ಕಣ್ಣಲ್ಲಿ ಆನಂದ ಬಾಷ್ಪ ಬಂತು.
ಹ್ಮ್
ಯಾಕೋ ಅಳ್ತಿದ್ಯಾ, ಊಟ ಚೆನ್ನಾಗಿಲ್ವಾ ಅಂತ.
ಹ್ಮ್ ಹ್ಮ್
ಇಲ್ಲ, ಊಟ ಚೆನ್ನಾಗಿದೆ, ನನ್ನ ತಾಯಿ ನೆನಪಾದರು, ನನ್ನ ತಾಯಿ ನನ್ನ ಜೀವನದಲ್ಲಿ ನೋಡಿರಲಿಲ್ಲ, ಈ ಸಮಯ ಸಂದರ್ಭದಲ್ಲಿ ನೋಡ್ತಾ ಇದ್ದೀನಿ.
ಹ್ಮ್ ಹ್ಮ್ ಹ್ಮ್
ಭಗವಂತ ಎಲ್ಲರಿಗೂ ಒಳ್ಳೇದು ಮಾಡಲಿ, ನಿಮಗೂ ಒಳ್ಳೇದು ಮಾಡಲಿ, ಅವ್ರಿಗೂ ಒಳ್ಳೇದು ಮಾಡಲಿ, ಅವ್ರಿಗೂ ಒಳ್ಳೇದು ಮಾಡಲಿ, ಅವ್ರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ಹೇಳ್ತೀನಿ.
ಹ್ಮ್ ಹ್ಮ್
ದಯವಿಟ್ಟು ನಮನಗಳು.
Okay sir, thank you sir.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ TV 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.